ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ Shivamogga news bureau.
ಸಮಸ್ತ ಹಿಂದೂ ಬಾಂಧವರಿಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ದೇವರಾಜ್ ಅರಳಹಳ್ಳಿ, ಹಿಂದೂ ಸಾಮಾಜಿಕ ಹೋರಾಟಗಾರರು.
ನಮಸ್ಕಾರ. ಪ್ರೊಫೆಸರ್ MN Sundaraj ಅವರ ಹಿರಿಯರ ಹಾದಿ ಕಾರ್ಯಕ್ರಮದ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾರಾಷ್ಟ್ರದ ಸ್ವಾಮಿ ಏಕನಾಥ್ ಸಂತರ ಕುರಿತಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಏಕನಾಥ್ ಸಂತರು ಜನಾರ್ದನ ಸ್ವಾಮಿ ಅನ್ನುವರ ಬಳಿ ಶಿಷ್ಯತ್ವವನ್ನು ಸ್ವೀಕರಿಸಿ ನಂತರ ಪಾಂಡುರಂಗ ವಿಠಲನ ಧ್ಯಾನ ಮಾಡ್ತಾ ಅನೇಕ ಕೃತಿಗಳನ್ನು ರಚಿಸಿ ಚತುಶ್ಲೋಕಿ ಭಾಗವತ, ರುಕ್ಮಿಣಿ ಸ್ವಯಂವರ, ಆನಂದ ಲಹರಿ, ಗೀತಾಸಾರ ಅನೇಕ ಕೃತಿಗಳನ್ನು ರಚಿಸಿ ಒಂದು ಈ ಭಕ್ತಿ ಕ್ರಾಂತಿಯ ಚಳುವಳಿಯಲ್ಲಿ ಅಗ್ರೇಸರಾಗಿದ್ದಂಥ ಮಹಾನ್ ಭಕ್ತ. ಅವರು 1533ರಿಂದ 1599ರ ಅವರ ಜೀವಿತಾವಧಿಯಲ್ಲಿ ಭಕ್ತಿ ಮಾರ್ಗದಲ್ಲಿ ನಡೆದು ಅನೇಕ ಕೃತಿಗಳನ್ನು ರಚಿಸಿ ಬಹಳ ಖ್ಯಾತಿ ಪಡೆದಿದ್ರು. ಅವರ ಬಳಿ ಅನೇಕ ಶಿಷ್ಯಂದ್ರಿದ್ದು, ಅಂದ್ರೆ ಒಂದು ಸಾರಿ ಒಬ್ಬ ಶ್ರೀಮಂತ ಶಿಷ್ಯ ಬಂದು ಏಕನಾಥರ ಹತ್ರ ಕೇಳ್ತಾರೆ, ಯಾವತ್ತೂ ಸಂತೋಷವಾಗಿ ನಗ್ತಾ ನಗ್ತಾ ಇರ್ತೀರಲ್ಲ, ಹೆಂಗೆ, ಕಾರಣ ಏನಂತದ್ದು ಅಂತ ಕೇಳ್ದಾಗ ಅವ್ರು ಹೇಳ್ತಾರೆ, ನಾವು ಅಳಿಯೋದು ಗ್ಯಾರಂಟಿ, ನಾವು ಸತ್ತೇ ಸಾಯ್ತೀವಿ, ಆದ್ರೆ ನಾವು ಸಾಯೋಕ್ಕೂ ಮುನ್ನ, ಅಂದ್ರೆ ಅಳಿಯುವ ಮುನ್ನ ಉಳಿಯುವಂತ ಒಂದು ಕೆಲಸನಾದ್ರೂ ನಾವು ಜೀವನದಲ್ಲಿ ಮಾಡ್ಲೇಬೇಕು ಅಂತ. ನೋಡು, ನಿನ್ನ ಸಾವು ಇನ್ನೊಂದು ಕರೆಕ್ಟಾಗಿ ಒಂದು ವಾರದಲ್ಲಿ ಸಾವು ಬರುತ್ತೆ, ಏನೇನ್ ಮಾಡ್ಬೇಕು ಅಂತಿದ್ಯೋ ಈ ಜೀವನದಲ್ಲಿ ಅದನ್ನೆಲ್ಲ ಚೆನ್ನಾಗಿ ಮಾಡು ಅಂತ ಹೇಳ್ತಾರೆ. ಒಂದು ಸಾರಿ ಗಾಬರಿಯಾದ ಆ ಶ್ರೀಮಂತ ಭಕ್ತ ಬಂದು ಅನೇಕ ಸತ್ಕಾರ್ಯಗಳನ್ನ ಮಾಡ್ತಾನೆ. ತನ್ನಲ್ಲಿದ್ದಂತ ಕೆಲವು ಧನರಾಶಿಗಳನ್ನ ಸದ್ವಿನಿಯೋಗ ಮಾಡ್ತಾನೆ, ಬಡ ಜನರಿಗೆ ಕೊಡ್ತಾನೆ, ಆಸ್ತಿಯನ್ನ ಪಾಲ್ ಮಾಡಿ ತನ್ನ ತಮ್ಮಂದ್ರಿಗೆಲ್ಲ ಹಂಚ್ತಾನೆ. ಎಲ್ಲದು ಅಂದ್ರೆ ಎಲ್ಲ ಒಂದು ಆದಷ್ಟು ಪುಣ್ಯ ಸಂಪಾದನೆಯ ಕೆಲಸಗಳಲ್ಲಿ ತೊಡ್ಕೊಂತಾನೆ. ಆದ್ರೆ ಒಂದ್ ವಾರ ಕಳೆದ್ರು ಅವನೇನ್ ಸಾಯೋದಿಲ್ಲ. ಆಗ ಬಂದು ಅವನ್ ಮತ್ತೆ ಏಕನಾಥ್ ಹತ್ರ ಕೇಳ್ತಾನೆ, ಸ್ವಾಮಿಗಳೇ, ನೀವು ಹೇಳಿದ ಮೇಲೆ ನನ್ನ ಮನಸ್ಸಿನಲ್ಲಿ ಬಹಳ ಬದಲಾವಣೆ ಆಗಿತ್ತು, ನಾನು ಬಹಳಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದೆ, ಆದ್ರೆ ಈ ವಾರ ಕಳೆದ್ರು ನನ್ನ ಸಾವೇನು ನನಗೆ ಬಂದಿಲ್ಲ. ಆಗ ಏಕನಾಥ್ ಹೇಳ್ತಾರೆ, ನಾವು ಯಾವ ತರ ಬದುಕಬೇಕು ಅಂದ್ರೆ ನಾವು ನಾಳೆನೇ ಸಾಯ್ತೀವೇನೋ, ಈ ಜೀವನವನ್ನ ಆದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಸಂತೋಷವಾಗಿ ನಾವು ಕಳಿಬೇಕು, ಒಂದೊಂದು ದಿವಸನೂ ನಾವು ಸದ್ವಿನಿಯೋಗ ಮಾಡಬೇಕು, ನಾವು ಅಳದ್ರು ಉಳಿಯುವಂತ ಕೆಲಸ ಮಾಡ್ಬೇಕು ಅಂತ ಬೋಧನೆ ಮಾಡ್ತಾರೆ. ಇದು ಸಂತ ಏಕನಾಥರು ತಮ್ಮ ಜೀವನದಲ್ಲಿ ಉಪದೇಶಿಸಿದ ಒಂದು ಸಾರ. ನಮಸ್ಕಾರ.